ಹಾಯ್ ಬಲ್ಲೆ ಉಮ್ಮ ಕಲುಮ್ಮ. ಫೈನಲಿ ನನ್ನ ಕೇಕಿಗೆ ಆಯಿತು ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಆದ ತಕ್ಷಣ ನನ್ನ ಕೇಕಿಗೆ ಹಸಿವಾಯಿತು. ಅದಕ್ಕೋಸ್ಕರ ಅವಳು ಹೊರಗಡೆ ಹೋಗಿ ಬ್ರೆಡ್ ತಂದು ಕೊಟ್ಟಳು ನನಗೆ. ಹಸ್ ನಾನು ಸ್ವಲ್ಪ ಅವಳಿಗೆ ಒಂದು ಚಿಕ್ಕ ಸಣ್ಣ ಪೀಸ್ ಉಂಟಲ್ಲ ಬ್ರೆಡ್ ಕೊಟ್ಟಿದ್ದೇನೆ, ತಿಂತಾ ಇದ್ದಾಳೆ. ಅದ್ರ ಜೊತೆಗೆ ನಾನು ಅವಳದು ಡೈಪರ್ ಎಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ನಾನು ಚೇಂಜ್ ಮಾಡ್ತೇನೆ. Come Kiki, get up get up. Diaper ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಕೂದಲೆಲ್ಲ ಕಟ್ಟಿದೆ, ಕರೆಕ್ಟಾಗಿ ಏನು ಕಟ್ಟಲಿಲ್ಲ. ಮತ್ತು ಹೇಗೂ ಸ್ನಾನ ಮಾಡಿಸ್ಲಿಕ್ಕೆ ಉಂಟಲ್ಲ. ಇವಾಗ ಅವಳು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತಾಳೆ, ಆಮೇಲೆ ಎಲ್ಲ ಫ್ರೆಶ್ ಆಗ್ತಾಳೆ ಅವಳು. ನಮ್ಮ ಮೇಡಮ್ ಇವಾಗ ಕಿಚನ್ಗೆ ಬಂದರು, ಚೆಕ್ ಮಾಡ್ತಾ ಇದ್ದಾರೆ ಏನುಂಟು ಅಂತ ಬ್ರೇಕ್ಫಾಸ್ಟ್ಗೆ. ನನಗೆ ಗುಡ್ ಮಾರ್ನಿಂಗ್ ಆಗಬೇಕಾದ್ರೆ ನನಗೆ ಒನ್ ಕಪ್ ಆಫ್ ಕಾಫಿ ಬೇಕು. ಸೊ ನಾನು ಕಾಫಿ ಪ್ರಿಪೇರ್ ಮಾಡ್ತಾಯಿದ್ದೆ. ನನಗೆ ನಾನು ಫುಲ್ ಫ್ಯಾಟ್ ಮಿಲ್ಕ್ ಯೂಸ್ ಮಾಡೋದು ಕಾಫಿ ಪ್ರಿಪೇರ್ ಮಾಡಲಿಕ್ಕೆ. ಅದಕ್ಕೋಸ್ಕರ ಉಂಟಲ್ಲ ನಾನು half cup of water, half cup of milk use ಮಾಡೋದು. ತುಂಬ ಉಂಟಲ್ಲ ಕಾಫಿ ನನಗೆ ಹಾಲು ಹಾಲು ಥರ ಸ್ಮೆಲ್ ಬಂದರೂ ಕೂಡ ನನಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಶುಗರ್ ಯೂಸ್ ಮಾಡ್ತೇನೆ. ಆದರೆ ಶುಗರ್ ಏನು ಮಾಡಿ ನೋಡಿದರೆ ಶುಗರ್ ಡಬ್ಬದಲ್ಲಿ ಶುಗರೇ ಇಲ್ಲ. ಆಮೇಲೆ ನಾನು ಹೊಸ ಪ್ಯಾಕೆಟ್ ಶುಗರನ್ನು ಓಪನ್ ಮಾಡಿದೆ. ಇವಾಗ ಡಬ್ಬವನ್ನು ಫುಲ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಅಂದರೆ ಒಂದು ಟೇಬಲ್ ಸ್ಪೂನ್ ಅಂತ ಹೇಳ್ಬೋದು ನಾನು ಶುಗರ್ ಹಾಕ್ತೀನಿ ನನ್ನ ಕಾಫಿಗೆ. ಮತ್ತು ನನ್ನ ಕಾಫಿ ಉಂಟಲ್ಲ ತುಂಬ ಸ್ಟ್ರಾಂಗ್ ಇದ್ದರೂ ಕೂಡ ನನಗೆ ಇಷ್ಟ ಆಗಲ್ಲ. ಸೊ ಲೈಟಾಗಿ ನಾನು ಕಾಫಿ ಪೌಡರ್ ಹಾಕೋದು, ಅರ್ಧ ಚಮಚ ಹಾಕ್ತೇನೆ ಅಷ್ಟೇ. ಇವಾಗ ನನ್ನ ಕಾಫಿ ಸ್ವಲ್ಪ ಕುದಿ ಬರಲಿ, ಆಮೇಲೆ ನನ್ನ ಕಾಫಿ ನನಗೆ ಕುಡಿಯಲಿಕ್ಕೆ ರೆಡಿ ಆಗುತ್ತೆ. ನೋಡಿ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನಾನು ನಿಮಗೆ ಕಾಫಿ ಮಾಡೋ ರೆಸಿಪಿ ಕೂಡ ಕಲಿಸಿದೆ. ಎಷ್ಟು ಈಸಿ ಅಲ್ವಾ ಕಾಫಿ ಮಾಡಲಿಕ್ಕೆ. ನಾನು ನೆಸ್ಕೆಫೆ ಕಾಫಿ ಪೌಡರ್ ಯೂಸ್ ಮಾಡೋದು ಕಾಫಿ ಮಾಡಲಿಕ್ಕೆ. ನಾನಿಲ್ಲಿ ಕಾಫಿ ಮಾಡ್ತಾಯಿದ್ರೆ ಇವಳು ಹೊರಲಾಡ್ತಾ ಇದ್ಲು ಕಿಚನಲ್ಲಿ. ಸೊ ಕಾಫಿ ರೆಡಿ ಆಗಿದೆ, ready to serve and ready to drink. ನಾನೇ ಇದನ್ನು ಕಾಫಿ ಕುಡಿಯೋದು, ನನ್ನ ಹಸ್ಬೆಂಡ್ಗೆ ಕಾಫಿ ಅಂದರೆ ಇಷ್ಟ ಇಲ್ಲ. ಆಮೇಲೆ ಕಾಫಿ ಜೊತೆ ಏನಾದರೂ ತಿಂಡಿ ಬೇಕಲ್ವಾ, ಅದಕ್ಕೋಸ್ಕರ ನಾನು ದೋಸೆ ಪ್ರಿಪೇರ್ ಮಾಡಲಿಕ್ಕೆ ದೋಸೆದ ಆಟ ಇತ್ತು ಫ್ರಿಜ್ಜಲ್ಲಿ. ಸೊ ನಾನು ಹೊರಗಡೆ ತೆಗೆದೆ. ನನ್ನ ಪಾಪು ಇಷ್ಟೊತ್ತಿಗೆ ಹೊರಗಡೆ ಹೋಗಿ ಅವಳು ಬ್ರೆಡ್ಡೇ ತಿಂತಾ ಇದ್ಲು. ಇಲ್ಲಿ ಬಿಸಿ ಬಿಸಿ ದೋಸೆ ರೆಡಿ ಆಗ್ತಾ ಉಂಟು. ಅಷ್ಟೊಂದು ಗೋಲ್ ಗೋಲ್ ಮಾಡಲಿಕ್ಕೆ ಬರೋದಿಲ್ಲ ನನಗೆ ದೋಸೆನ, ಆದರೂ ಕೂಡ ನಾನು ಟ್ರೈ ಮಾಡ್ತೇನೆ. ಈ ಹಿಟ್ಟು ಉಂಟಲ್ವ, ಇದು ರೆಡಿಮೇಡ್ ಆಟ ಆ್ಯಕ್ಚುಲಿ. ನಾವು ಅಂಗಡಿಗೆ ಹೋಗಿ ತರೋದು ಅಷ್ಟೇ, ಪ್ಯಾಕೆಟಲ್ಲಿ ಇರುತ್ತೆ. ಎಷ್ಟು ಸೆವೆನ್ ಹಂಡ್ರೆಡ್ ಫಿಲ್ಸ್ ಇಲ್ಲಿ ಚಾರ್ಜ್ ಮಾಡ್ತಾರೆ.
ಚೆನ್ನ ಕರಿ ಆಲ್ರೆಡಿ ನನ್ನ ಹಸ್ಬೆಂಡ್ ಪ್ರಿಪೇರ್ ಮಾಡಿದರು. ನನ್ನ ಸಿಂಪಲ್ ಆದ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಕಾಫಿ, ಚೆನ್ನ ಕರಿ ಆ್ಯಂಡ್ ದೋಸೆ. ನನ್ನ ಕೀಕಿ ದೋಸೆ ತಿಂತಾರಾ? ಇಲ್ಲ, ಅವರಿಗೆ ಬೇಕು ಸ್ಪೆಷಲ್ ಬ್ರೇಕ್ಫಾಸ್ಟ್. ಅದಕ್ಕೆ ನಾನು ಸ್ವಲ್ಪ ಬ್ರೆಡ್ಡಿಗೆ ಬಟರ್ ಹಾಕಿ ಲೈಟಾಗಿ ಫ್ರೈ ಮಾಡ್ತಾ ಇದ್ದೇನೆ ಆ ಕಡೆ ಈ ಕಡೆ. ಇದು ಕೂಡ ಅವಳು ಫುಲ್ ಏನು ತಿನ್ನೋದಿಲ್ಲ, ನನ್ನ ಜೊತೆ ಆಮೇಲೆ ಕುತ್ಕೊಂಡು ದೋಸೆ ಕೂಡ ತಿಂತಾಳೆ. ಬಟ್ ಅವಳ ಸಮಾಧಾನಕ್ಕೆ ನಾವಿವಾಗ ಇದನ್ನು ಮಾಡಿ ಕೊಡಲೇಬೇಕು. ಸೊ ಸ್ವಲ್ಪ ಬಟರ್ ಹಾಕಿ ಉಂಟಲ್ಲ, ನಾನು ಆ ಸೈಡ್ ಈ ಸೈಡ್ ಸ್ವಲ್ಪ ಫ್ರೈ ಮಾಡ್ತೇನೆ. ಕೀಕಿದು ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಇವಾಗ ಕೀಕಿ ಬಂದು ಇದನ್ನು ತಗೊಂಡು ಹೋಗ್ತಾರೆ, ನಾವು ಅವಳಿಗೆ ಕೊಟ್ಟರೆ. ನೋಡಿ ಮ್ಯಾಡಮ್ ಬಂದರು.
ಬಾಯ್.
ಡೈಲಿ ಹೀಗೇನೆ ಅವಳು ಅವಳ ಬ್ರೇಕ್ಫಾಸ್ಟನ್ನು ತಗೊಂಡು ಹೋಗ್ತಾಳೆ ಪ್ಲೇಟಲ್ಲಿ. ಅವಳು ಸೋಫಾದ ಚೇರ್ ಉಂಟು, ಅದರ ಮೇಲೆ ಹೋಗಿ ಕೂತ್ಕೊಳ್ತಾಳೆ. ಆಮೇಲೆ ಆ್ಯಕ್ಚುಲಿ ನಾವು ಡಿಸ್ಟರ್ಬ್ ಮಾಡಬಾರ್ದು. ನಾನು ಕೆಲವೊಮ್ಮೆ ಏನು ಮಾಡ್ತೇನೆ ಅಂದರೆ ಟಿ ವಿಯಲ್ಲಿ ಅವಳಿಗೆ ರೈಮ್ಸ್ ಎಲ್ಲ ನಾನು ಪ್ಲೇ ಮಾಡ್ತೇನೆ. ಸೊ ಅದನ್ನು ನೋಡ್ತಾಳೆ. ಸೊ ಇವಾಗ ನನಗೆ ಅದೇ ಹೇಳೋದು, ಮಮ್ಮ ಟಿ ವಿ ಆನ್ ಮಾಡಿ ಅಂತ ಅವಳ ಭಾಷೆಯಲ್ಲಿ.
A four, B four, C four, C four, D four, E four, E four. Very good. Clap clap clap. ಅಯ್ಯೋ ಬಂಗಾರ ತಿತ್ತು ಮುಂದೆ. ಕ್ಲಾಪ್ ಮಪ್ಪಲಮ್ಮ, ಕ್ಲಾಪ್. ತಿನ್ಲೇ ಇರ. ಓಕೆ, ವಾಟರ್ ಬೊಡೆ ವಾಟರ್. ಕಿಕಿ ಬಂಗಾರ, you want water? Okay, I bring.
ಇವಾಗ ಸ್ವಲ್ಪ ಎ ಬಿ ಸಿ ಡಿ ಅಂತ ಹೇಳಿದರೆ A for apple, B for ball, C for cat, D for dog. ಇವಾಗ ಜಸ್ಟ್ ರೀಸೆಂಟಾಗಿ ಇ ಫಾರ್ ಎಗ್ ಅಂತ ಕಲಿಸಿದ್ದೇನೆ. ಸ್ವಲ್ಪ ಸ್ವಲ್ಪ ಹೇಳ್ತಾಳೆ, ಆದರೆ ಇವತ್ತು ಸ್ವಲ್ಪ ಬ್ಯುಸಿ ಇದ್ರಲ್ವ ಮೇಡಮ್ ತಿನ್ನೋದ್ರಲ್ಲಿ, ಹಾಗಾಗಿ ಅವರು ಹೇಳಲಿಲ್ಲ.
Super Kiki ಅಮ್ಮ ಸೂಪರೇ ಸೂಪರ್ ಸೂಪರ್ ಉಂಡೆ ಸೂಪರ್ ಅಲ್ಲ super. Yes, thank you. Finish ಮಲ್ಪ್ಲೆ ಮಮ್ಮಲ breakfast ಮಂಪೇರು. Okay.
ಕಿಕಿ ಜೊತೆ ನಾನು ಕೂಡ ಬ್ರೇಕ್ಫಾಸ್ಟ್ಗೆ ಬಂದೆ. ನನ್ನ ಪ್ಲೇಟ್ ತಗೊಂಡು ನಾನು ಮತ್ತು ಕಿಕಿ ಇವಾಗ ಒಟ್ಟಿಗೆ ಬ್ರೇಕ್ಫಾಸ್ಟ್ ಮುಗಿಸ್ತೇವೆ. ಆಮೇಲೆ ನನಗೆ ಮಧ್ಯಾಹ್ನಕ್ಕೆ ಕರಿ ಮಾಡಲಿಕ್ಕೆ ಮತ್ತು ಅನ್ನ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಬೇಕು. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವಾಗ ಮಧ್ಯಾಹ್ನಕ್ಕೆ ಊಟಕ್ಕೆ ನಾವು ರೈಸ್ ಪ್ರಿಪೇರ್ ಮಾಡ್ತಾ ಇದ್ದೇವೆ. ಇವಾಗ ನಾವು ಬಾಯ್ಲ್ಡ್ ರೈಸೇ ಯೂಸ್ ಮಾಡೋದು, ಮುಂಚೆ ನಾವು ಬಾಸ್ಮತಿ ರೈಸೇ ಯೂಸ್ ಮಾಡ್ತಾಯಿದ್ವಿ. ಸೊ ಮಧ್ಯಾಹ್ನಕ್ಕೆ ರೈಸ್ ಅಂತೂ ರೆಡಿ ಆಯಿತು. ಸೊ ಕರಿ ಮಾಡಲಿಕ್ಕೆ ಎಲ್ಲ ವೆಜಿಟೇಬಲ್ಸ್ನ ಕಟ್ ಮಾಡಿ ಇಟ್ಟಿದ್ದಾರೆ ನನ್ನ husband. Actually cabbage, onion, tomato, green chilli. ನಾನಿವತ್ತು ಮಧ್ಯಾಹ್ನಕ್ಕೆ ಮೇಥಿ ಚಿಕನ್ ಮಾಡುವ ಪ್ಲ್ಯಾನಲ್ಲಿದ್ದೇನೆ. ಅದಕ್ಕೋಸ್ಕರ ನಾನು ಚಿಕನನ್ನು ಫ್ರೀಝರಿಂದ ತೆಗೆದು ಹೊರಗಡೆ ಇಟ್ಟಿದ್ದೇನೆ.
ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಡಿಲೀಷಿಯಸ್ ಆಗಿ ಉಂಟಲ್ಲ ಮೇಥಿ ಚಿಕನ್ ಹೇಗೆ ಮನೆಯಲ್ಲಿ ಈಸಿ ವೇಯಲ್ಲಿ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಈ ವ್ಲಾಗ್ ಆ್ಯಕ್ಚುಲಿ ಉಂಟಲ್ಲ ವ್ಲಾಗ್ ನಂಬರ್ ಫೋರ್. ನೀವು ಇದಕ್ಕಿಂತ ಮುಂಚಿನ ವ್ಲಾಗ್ ಎಲ್ಲ ನೋಡಲಿಲ್ಲ ಅಂದರೆ ನಾನೊಂದು ಪ್ಲೇಲಿಸ್ಟೇ ಮಾಡಿದ್ದೇನೆ ಡೈಲಿ ವ್ಲಾಗ್ಸ್ ಅಂತ, ಅದನ್ನು ಪ್ಲೀಸ್ ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಉಂಟಲ್ಲ ಪ್ಲೀಸ್ ಶೇರ್ ಕೂಡ ಮಾಡಿ. ಹಾಗೆ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಯಾವಾಗಲೂ ಕಾಯ್ತಾ ಇರ್ತೇನೆ, ಸೊ ಪ್ಲೀಸ್ ಕಮೆಂಟ್ ಕೂಡ ಮಾಡಿ. ನಿಮ್ಮೆಲ್ಲರನ್ನು ಭೇಟಿ ಆಗ್ತೇನೆ ಮುಂದಿನ ವ್ಲಾಗಲ್ಲಿ.